Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಇವತ್ತಿಂದ ಹಬ್ಬ ಸ್ಟಾರ್ಟ್ ಫ್ರೆಂಡ್ಸ್ ನಮ್ಮ ಮನೇಲಿ. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಕಿಚನ್ ಕ್ಲೀನ್ ಮಾಡಿಬಿಟ್ಟು ಟಿಫನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನು ಮನೆ ಕ್ಲೀನಿಂಗ್ ಏನೋ ಎಲ್ಲ, ಯಾವುದೇ ಹಬ್ಬ ಆದರೂ ನಾನು ಎಲ್ಲ ಕ್ಲೀನಿಂಗ್ ಮಾಡಿ ಪೂಜೆ ಆಗಿ ಆಮೇಲೆ ಅಡುಗೆಗೆ ಬರೋದು. ಆದರೆ ಇವತ್ತು ಫಸ್ಟ್ ಅಡುಗೆನೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಟಿಫನ್ನು. ಯಾಕಂದರೆ ಶಿವಾಗೆ ಕೆಲಸ ಐತೆ ಫ್ರೆಂಡ್ಸ್, ಇವತ್ತು ಅವರು ಓನರ್ ರಜೆ ಕೊಟ್ಟಿಲ್ಲ, ಅದಕ್ಕೋಸ್ಕರ. ಅದಕ್ಕೆ ಈಗ ಅರ್ಜೆಂಟಿಗೆ ಆಗೋದು ಅಂದರೆ ದೋಸೆ ಹಿಟ್ಟು ನೆನೆದು ಎತ್ತಿಟ್ಟಿದ್ದೆ, ಅದಕ್ಕೆ ಹಸಿ ಚಟ್ನಿ ರುಬ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ಜಾರಲ್ಲಿ. ಹಸಿ ಚಟ್ನಿ ಅಂದರೆ ತೆಂಗಿನಕಾಯಿ, ಹುರ್ಗಡ್ಲೆ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಇವಿಷ್ಟೇ ರುಬ್ಬೋದು. ಒಗ್ಗರಣೆ ಮಾಡ್ದಿರಾನೆ ಸಖತ್ತಾಗಿರ್ತೈತೆ. ಅದಕ್ಕೆ ಶಿವ ಇದನ್ನೇ ಮಾಡಿಕೊಟ್ಬಿಡು ಅಂತಂತು. ಈಗ ನಾನು ಹಬ್ಬಕ್ಕೆ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿ ಮಧ್ಯಾಹ್ನಕ್ಕೆ ಹಬ್ಬದ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮತ್ತು ಅಕ್ಕಿ ನೆನೆಸಿದ್ದೀನಿ ಫ್ರೆಂಡ್ಸ್, ಒಂದು 1/4 kg ಅಷ್ಟು. ಕಜ್ಜಾಯ ಮಾಡಬೇಕಲ್ಲ, ಅದಕ್ಕೆ. ಹಬ್ಬ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಹಬ್ಬ ಮಾಡೋದು ಅಂದರೆ ಕಜ್ಜಾಯ, ಒಬ್ಬಟ್ಟು, ಏನೇನೋ ಐಟಮ್ಗಳು ಮಾಡಿಕೊಂಡು ಹೊಸ ಮರದಲ್ಲಿ ಹಾಕ್ಕೊಂಡು ಅರ್ಶಿನ ಕುಂಕುಮ ಏನೇನೋ ಐಟಮ್ ಎಲ್ಲ ಇಟ್ಕೊಂಡು ಹೋಗಿ ನೀರಿಗೆ ಪೂಜೆ ಮಾಡ್ಕೊಬರ್ತಾರೆ, ಗಂಗೆ ಪೂಜೆ. ಅದು ಈ ಕಡೆ ಸ್ಪೆಷಾಲಿಟಿ ಫ್ರೆಂಡ್ಸ್ ನಮ್ಮ ಕಡೆ. ಅದು ಹಬ್ಬ ಮಾಡೋ ಥರ. ನಾವೇನೋ ಮಾಡ್ತಿಲ್ವಲ್ಲ, ಅದಕ್ಕೆ ಅಟ್ಲೀಸ್ಟ್ ತಿನ್ನೋಕ್ಕಾದ್ರೂ ಕಜ್ಜಾಯ ಮನೇಲಿ ಮಾಡ್ಕೊಳ್ಳೋಣ ಹಬ್ಬದ ದಿನ ಅಂತ ಅಂದ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಮೊದಲು ಟಿಫನ್ ಮಾಡಿಬಿಡೋಣ. ಶಿವ ಎಲ್ಲೋಯ್ತು ಅಂತ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಪಟಾಕಿ ತರಕ್ ಹೋಗೈತೆ ಬೆಳಗ್ಗೆ ಬೆಳಗ್ಗೆ. ಈಗ ಟೈಮ್ 8 ಗಂಟೆ ಫ್ರೆಂಡ್ಸ್. ಇಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ದೆ. ನೀನು ಪಟಾಕಿ ತಂದ್ಕೊಟ್ರೆ ನಾನು ಅಡುಗೆ ಮಾಡೋದು ಅಂತ ಆಟ ಮಾಡಿದೆ ಫ್ರೆಂಡ್ಸ್. ಇನ್ನೇನು ಫ್ರೆಂಡ್ಸ್, ವಯಸ್ಸಿದ್ದಾಗೆ ವಯಸ್ಸಾಯ್ತು ಅಂತಾನೆ ಅನ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಪಟಾಕಿ ಹೊಡಿದಿರಾ, ಅಜ್ಜಿ ಆದ್ಮೇಲೆ ಪಟಾಕಿ ಹೊಡೆಯೋಕ್ಕಾಗ್ತೈತಾ? ಅದಕ್ಕೆ ಚಿಕ್ಕ ವಯಸ್ಸಲ್ಲೂ ಹೆಣ್ಮಗು ಪಟಾಕಿ ಹೊಡಿಬಾರ್ದು, ಆಚೆ ಹೋಗ್ಬಾರ್ದು ಅಂತ ಸ್ಟ್ರಿಕ್ಟಾಗಿ ಇದೆಲ್ಲ ರೂಲ್ಸ್ಗಳೆಲ್ಲ ಹಾಕ್ಬಿಟ್ರು. ಈಗಲೂ ಪಟಾಕಿ ಹೊಡೆದಿಲ್ಲ ಅಂದರೆ ಇನ್ಯಾವಾಗ? ಅದಕ್ಕೆ ಸಂಜೆ ಮೇಲೆ ಪಟಾಕಿ ಹೊಡೆಯೋಣ. ಈಗ ಶಿವನ್ ಟಿಫನ್ ಮಾಡೋಣ, ನೋಡೋಣ ಯಾವ ಯಾವ ಥರ ಪಟಾಕಿ ತರ್ತಿದೆ ಅಂತ. ಬಾಕ್ಸ್ ತರಿಸ್ತಾ ಇಲ್ಲ ಫ್ರೆಂಡ್ಸ್ ನಾನು. ಹೋದ ವರ್ಷ ಬಾಕ್ಸ್ ತಂದ್ಬಿಟ್ಟಿದ್ದೀವಿ ದೊಡ್ಡದು, ಬರೀ ಸುರ್ಸುರು ಬತ್ತಿನೈತೆ. ನಾವೇನು ಚಿಕ್ಕ ಮಗುನ? ನನಗೆ ದೊಡ್ಡ ದೊಡ್ಡ ಪಟಾಕಿ ಬೇಕು, ಜೋರಾಗಿ ಸೌಂಡ್ ಬರ್ತಿತ್ತಲ್ಲ ಆ ಥರ. ಅದಕ್ಕೆ ನನ್ನ ವಾಯ್ಸ್ಗಿಂತ ಜೋರಾಗಿರ್ಬೇಕು, ಆ ಥರ ಪಟಾಕಿ ಇಷ್ಟಪಡ್ತೀನಿ ಫ್ರೆಂಡ್ಸ್ ನಾನು. ಓಕೆ ಫ್ರೆಂಡ್ಸ್, ಇವತ್ತು ಹಬ್ಬ ಆಗಿರೋದ್ರಿಂದ ಹ್ಯಾಪಿ ದೀಪಾವಳಿ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ಹಬ್ಬ ಆಗಿರೋದ್ರಿಂದ ಇವತ್ತು ದಿನ ಪೂರ್ತಿ ಯಾವ ಟೈಮ್ಗಾದ್ರೂ ಪೂಜೆ ಮಾಡ್ಬೋದು. ಅದಕ್ಕೆ ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ನಿಧಾನಕ್ಕೆ ಪೂಜೆ ಮಾಡೋಣ ಫ್ರೆಂಡ್ಸ್. ಮಳೆ ಒಂದು ಸ್ವಲ್ಪ ನಿಂತೈತೆ, ಚಿಕ್ಕದಾಗೊಂದು ದೀಪದ rangoli ಹಾಕ್ಬಿಡೋಣ ಫ್ರೆಂಡ್ಸ್. ದೀಪಾವಳಿ ಅಂದಮೇಲೆ ದೀಪದ rangoli ಇರಲೇಬೇಕು ಬಾಗಿಲಲ್ಲಿ. ಅಪ್ಪಿ ಏನಿದು
ಸಾಮಾನು?
ಪಟಾಕಿಯಲ್ಲಿ?
ಪಟಾಕಿ ಸಾಯಂಕಾಲ ಇಬ್ರು.
ಸಾಯಂಕಾಲ ಎಲ್ಲಿಟ್ಟಿದ್ಯಾ ಪಟಾಕಿ?
ಅಂಗಡಿ ಕೇಳ್ಕೊಂಬಂದು ನಿಂಗೇನು ಬೇಕಂತ ತಗೋ.
ಸಂಜೆ ತಗೊಬರೋದಾ? ಈಗಲೇ ತಂದಿದ್ರೆ ನನ್ಗೆ ಇಂಟ್ರೆಸ್ಟ್ ಬರ್ತಿತ್ತು ಹಬ್ಬ ಮಾಡೋಕ್ಕೆ.
ನಾವು ಸಹಿಸ್ಕೊಳ್ಳೋದು ಒಂದು ನೀತಿ ಇರ್ತದೆ. ಎಷ್ಟಂತ ಸಹಿಸ್ಕೊಳ್ಳೋದು ನಾವು?
ಕೇಳಿದೆ, ಬಾಕ್ಸ್ಗಳು ಇದಾವಂತೆ.
₹5 ಒಂದು ಬಾಕ್ಸ್ ಅಂತೆ. ಹಾಂ,
ಅಪ್ಪಿ ಬಾಕ್ಸ್ ತಗೊಳೋದು ಬೇಡ, ಬರೀ ಸುರ್ಸುರ್ ಬತ್ತಿ ಇರ್ತವೆ ಅವು, ನಮಗೆ ಇಂಟ್ರೆಸ್ಟ್ ಇರಲ್ಲ.
ಸರಿ ಬಿಡು, ಸಾಯಂಕಾಲ 4 ಗಂಟೆಗೆ.
ಅದೇ ಟೊಮೊಟೊ ಈರುಳ್ಳಿ ಖಾಲಿ ಆಗೈತೆ ಅಂತ ಹೇಳದ್ನಲ್ಲ ಫ್ರೆಂಡ್ಸ್ ನೆನೆ. ಮಶ್ರೂಮು ತಂದೈತೆ, mashroombiriyani. ವಾವ್. ಸರಿ ಫ್ರೆಂಡ್ಸ್, mashroombiriyani ಮಾಡುವ ಇವತ್ತು. ಈರುಳ್ಳಿ, ಟೊಮೊಟೊ, ತರಕಾರಿ, ಬಜ್ಜಿ
ಬಜ್ಜಿ ನೋಡು, 180 ರೂಪಾಯಿ ಇಷ್ಟು ಸಾಮಾನು. ಆ ಯಮ್ಮಂತ 350ಕ್ಕೆ ಇಷ್ಟು.
ಇದೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ಳೋಕ್ಕೆ. ಅದಕ್ಕೆ ಹಬ್ಬದ ದಿನ ತರಕಾರಿ ತಂದರೆ ನನಗೆ ಎಕ್ಸ್ಟ್ರಾ ಕೆಲಸ ಬೀಳ್ತಿತ್ತು ಫ್ರೆಂಡ್ಸ್. ಇದು ಟಿಫನ್ ಫ್ರೆಂಡ್ಸ್. ಹ್ಯಾಪಿ ದೀಪಾವಳಿ ಟಾಮು. ಇವನಂತೂ ಪಟಾಕಿ ಸೌಂಡ್ಗೆ ಎದ್ರುಕೊಂಡು ಮನೆ ಒಳಗೆ ದೂರ್ಕೊಂಡವನೆ. ಇದಕ್ಕೆ ಹಿಂಗಂದ್ರೆ ಹೆಂಗೆ ಸರ್ ಟಾಮು? ಸಂಜೆ ನೋಡ್ಕೋ ಫುಲ್ ಗಡಗಡ.
ತಿನ್ನಾರ ಬಿಟ್ಟಿದ್ದೀನಿ. ಓಕೆ, ನನಗೆ ಇದು ಎಷ್ಟು mashroombiriyani ಬಜ್ಜಿ ಹಸಿಟಾಯ್ತಲ್ಲ
ಹ್ಞೂ mashroombiriyani ಬಜ್ಜಿ, ಇದೆಂತ ವಿಚಿತ್ರ ಕಾಂಬಿನೇಷನ್ ಅಪ್ಪಿ. ಇಷ್ಟೊತ್ತು ಪಟಾಕಿ ತಂದಿದ ತಕ್ಷಣ ಪಟಾಕಿ ನೋಡ್ಬಿಟ್ಟು ಜೋಶಾಗಿ ಮನೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತಿದ್ದೆ ಫ್ರೆಂಡ್ಸ್. ಶಿವ ತಂದಿಲ್ಲ, ಸಾಯಂಕಾಲ ನೀನೇ ಬಾ ಅಂತ ಅಂತು. ಹಂಗಾಗಿ ಈಗ ಸಂಜೆ ಪಟಾಕಿ ಬೇಗ ತರಬೇಕಂತ ಅಲ್ಲ ಅಂದ್ಬಿಟ್ಟು ಜೋಶಾಗಿ ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ದೋಸೆ ಶಿವಾಗ ಮಾಡ್ಕೊಟ್ಟಿದ್ದಾಯಿತು, ಸಾಕು, ಸ್ಟಾಪ್ ಮಾಡಿಬಿಟ್ಟು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿಬಿಟ್ಟು rangoli ಯಿಂದ ಸಿಗ್ತೀನಿ ಫ್ರೆಂಡ್ಸ್. ಸಾರಿಸ್ತಾ ಇಲ್ಲ ಫ್ರೆಂಡ್ಸ್, ಮಳೆ ಮತ್ತೆ ಬಂದರೆ ಪಿಚಿ ಪಿಚಿ ಆಗ್ಬಿಡ್ತೈತೆ. ಹಂಗೆ rangoli ಹಾಕೊಳ್ತೀನಿ ಮನೆಯೆಲ್ಲ ಒರೆಸ್ಬಿಟ್ಟು. ಹ್ಯಾಪಿ ದೀಪಾವಳಿ ಚೋಟು.
ಅಬಾಬಾಬಾಬಾಬಾಬಾ, ಕಿಸ್ ಕೊಡ್ತಿರೋದು.
ಅವ್ನು ಕೆಣಕ್ಬೇಡ ಹಬ್ಬದ ದಿನ. ನಾನು ಟೊಮೊಟೊ ಈರುಳ್ಳಿ ಎಲ್ಲ ಸಪ್ರೇಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಹಬ್ಬದ ಕೆಲಸ ಮಾಡಬೇಕು ಫ್ರೆಂಡ್ಸ್. ಟೊಮೊಟೊ ಸಹ ಫ್ರಿಜ್ಜಲ್ಲಿ ಇಡಬಾರ್ದಂತೆ, ಹೌದಾ ಫ್ರೆಂಡ್ಸ್? ನಿಜಾನಾ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಏನೋ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಹೊರಗಡೆನೇ ಇಟ್ಟರೆ ಕೊಳ್ತೈತೈತೆ, ಜಾಸ್ತಿ ತಂದ್ಬಿಟ್ಟಿರ್ತೀವಿ. ಏನು ಮಾಡೋದು,
ಇದೆ ಫ್ರಿಜ್ಜಲ್ಲಿ.
ಫ್ರಿಜ್ಜಲ್ಲೇ ಇಡಬೇಕು ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಮಾತುಕತೆನೆಲ್ಲ ಸೈಡಿಗೆ ಇಟ್ಬಿಟ್ಟು ಮನೆಯೆಲ್ಲ ನೀಟಾಗಿ ಒರೆಸ್ಬಿಟ್ಟು ಬಾಗಿಲಿಗೆ ನೀರು ಹಾಕ್ಬಿಟ್ಟು ಮೊದಲು ಹೊಸ್ಲೆಲ್ಲ ನೀಟಾಗಿ ತೊಳ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಪೂರ್ತಿ ಅರ್ಶಿನ ಹಚ್ಬಿಟ್ಟು ಈ ಥರ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಕೊಂಡ್ರೆ ನೋಡೋದಕ್ಕೂ ಲಕ್ಷಣವಾಗಿ ಕಾಣಿಸ್ತೈತೆ. ಮತ್ತು ಇದು ಸೀಸನ್ ಅಲ್ವಾ ಫ್ರೆಂಡ್ಸ್, ಹುಳಗಳ ಸೀಸನು, ಮನೆ ಒಳಗೆ ಜಾಸ್ತಿ ಬರ್ತವೆ. ತೋಟದ ಮನೆ ಆಗಿರೋದ್ರಿಂದ ಇನ್ನೂ ಜಾಸ್ತಿನೇ ಬರ್ತವೆ. ಅದಕ್ಕೆ ಅರ್ಶಿನ ಜಾಸ್ತಿ ಹಚ್ತಾ ಇರ್ತೀನಿ ಮನೆ ಒಳಗೆ ಬರಬಾರ್ದು ಅಂತ. ಆದರೂ ಅದು ಯಾವ ಗ್ಯಾಪಲ್ಲಿ ಬರ್ತಾವೋ ಏನೋ ಗೊತ್ತಿಲ್ಲ, ಹಾರ್ಕೊಂಡು ಬರ್ತಾವೋ ಏನೋ ಹುಳುಗಳು.
ಇಲ್ಲ.
ಬಂದಷ್ಟರಲ್ಲಿ ಹುಳ ನೋಡ್ಬಿಟ್ಟು ಆ ಅಂತ ಜೋರಾಗಿ ಕಿರ್ಚ್ಕೊಂಡು ಓಡೋಗ್ತಾ ಇದ್ದವಳು. ಇವಾಗ ಹುಳ ನೋಡಿದ್ರೆ ಓ ಹುಳನಾ ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದ್ದೀನಿ. ಡೈಲಿ ನೋಡಿ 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 ಅದು ನಂತರ ಒಂದು ಪ್ರಾಣಿ ಅಂತ ಅರ್ಥ ಆಗ್ಬಿಟ್ಟೈತೆ. ಈ ಕಡೆ ಸೈಡಲ್ಲಿ ಸುಮ್ಮನೆ ನಾನು ಹಾಕ್ತೀನಿ ಫ್ರೆಂಡ್ಸ್, ಇಷ್ಟು ಟೈಮ್ ತಗೊಂಡು ಕಲರಲ್ಲಿ ಹಾಕಿ rangoli. ಚೋಟು ಬಂದು ಒಂದು ರೌಂಡ್ ಹಿಂಗೆ ಮನೆ ಒಳಗೆ ಬಂದು ಹಿಂಗೆ ಹೋದ್ನಂದ್ರೆ ಅದನ್ನ ನೀಟಾಗಿ ಅಳಿಸ್ಬಿಟ್ಟು ಹೋಗ್ತಾನೆ. ಅದ್ರ ಅಸ್ಥಿ ಪಂಜರ ಸಹ ಇರಲ್ಲ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಆದ್ರೂ ನನ್ನ ಖುಷಿಗೆ ಪೂಜೆ ಆಗೋವರೆಗೂ ಆದರೂ ಇರಲಿ rangoli ಅಂದ್ಬಿಟ್ಟು ಈ ಥರ ಮೆಟ್ಲಿಗೆ ಆ ಕಡೆ ಈ ಕಡೆ ದೀಪನೇ ಹಾಕ್ಕೊಂಡೆ. ಆಮೇಲೆ ಹೊಸ್ಲು ಒಂದು ಸ್ವಲ್ಪ ಒಣಗಿತ್ತು ಅರ್ಶಿನ ಎಲ್ಲ, ಅದ್ರ ಮೇಲೆ ಈ ಥರ ಸ್ವಸ್ತಿಕ್ ಗುರ್ತಾಕಿ ಆ ಕಡೆ 4 ಎಳೆ rangoli ಹಾಕೊಳ್ತಾ ಇದ್ದೀನಿ. ಅರ್ಶಿನ ಹಚ್ಬಿಟ್ಟು ಹೊಸ್ಲಿಗೆ ಈ ಥರ rangoli ಹಾಕಿದ್ರೆ ಜಾಸ್ತಿ ಒತ್ತಿರ್ತೈತೆ ಫ್ರೆಂಡ್ಸ್, ಅಳ್ಸೋಗಲ್ಲ ಬೇಗ. ಇಲ್ಲಾಂದರೆ ಹಂಗೆ ಅಳ್ಸೋಗ್ಬಿಡ್ತೈತೆ. ಒಂಥರ ಸಾರಿಸ್ಬಿಟ್ಟು rangoli ಹಾಕಿದ್ರೆ ಜಾಸ್ತಿ ದಿನ ಇರ್ತೈತೆ, ಹಂಗೆ ನೀರು ಹಾಕ್ಬಿಟ್ಟು rangoli ಹಾಕಿದ್ರೆ ಜಾಸ್ತಿ ದಿನ ಇರಲ್ವಲ್ಲ, ಹಂಗೇನೆ ಹೊಸ್ಲುನು. ಇವತ್ತು ದೀಪದ rangoli ಹಾಕೋಣ ಅಂದ್ಬಿಟ್ಟು 7ರಿಂದ 4 rangoli ಚುಕ್ಕಿ ಇಟ್ಕೊಂಡು rangoli ಹಾಕ್ತಾ ಇದ್ದೀನಿ. ಮಳೆ ಬರ್ತಾನೆ ಇತ್ತು ಫ್ರೆಂಡ್ಸ್, ಹನಿ ಬೀಳ್ತಾನೆ ಇತ್ತು. ಅದಕ್ಕೆ ಪುಟಾಣಿದು ಒಂದು rangoli ಹಾಕೋಣ ಅಂದ್ಬಿಟ್ಟು ದೊಡ್ಡದಾಗೆ ಚುಕ್ಕಿ ಇಟ್ಬಿಟ್ಟು ಚಿಕ್ಕ rangoli ನ ಹಾಕ್ಕೊಳ್ತಾ ಇದ್ದೀನಿ, ದೀಪದ rangoli. ಈ ಥರ ಎಲ್ಲ ಮೂಲೆನಲ್ಲೂ ಈ ಥರ ಅರ್ಧ ಚಂದ್ರ ಬರ್ಕೋಬೇಕು. ಇದು ದೀಪ ಫ್ರೆಂಡ್ಸ್ ನಮಗೆ ಇವಾಗ ಹಾಕ್ತಾರೋ rangoli ಗೆ. ಪ್ರತಿ ವರ್ಷ ತುಂಬ ದೊಡ್ಡದಾಗಿ ಆಗ್ತಿದ್ದೆ, ಈ ವರ್ಷನೇ ಇಷ್ಟು ಚಿಕ್ಕದಾಗಿ ಆಗ್ತಾಯಿರೋದು. ಮಳೆ ಅವಾಂತರ ಫ್ರೆಂಡ್ಸ್, ಅವಾಂತರ. ಮತ್ತೆ ನಾನು ಅಷ್ಟು 1 ಅವರ್ 2 ಅವರ್ ಕುತ್ಕೊಂಡು ಕಲರ್ಸ್ ಎಲ್ಲ ಹಾಕಿ rangoli ಹಾಕ್ಬಿಟ್ಟು ಅದು ಕೊಚ್ಕೊಂಡು ಹೋಗ್ತಾ ಇರೋದು ನೋಡೋಕ್ಕಾಗಲ್ಲ, ಕಣ್ಣಲ್ಲೇ ನೀರು ಬರ್ತೈತೆ. ಅದಕ್ಕೋಸ್ಕರ ಮಧ್ಯದಲ್ಲಿ ಒಂಥರ ಈ ಥರ ಪುಟಾಣಿಗೂ rangoli ಹಾಕೋಬೋದು, ಇಲ್ಲ ಸ್ಟಾರ್ ಬೇಕಾದರೂ ಹಾಕ್ಕೋಬೋದು. ಈಸಿ rangoli, ಅದಕ್ಕೆ ಇದನ್ನೇ ಸೆಲೆಕ್ಟ್ ಮಾಡಿಕೊಂಡೆ. ಮಳೆ ಬರೋಷ್ಟ್ರಲ್ಲಿ ಬೇಗ ಬೇಗ ಹಾಕ್ಬಿಡೋಣ. ಮಳೆಗೆ ಸ್ವಾಗತ ಫ್ರೆಂಡ್ಸ್, rangoli ಹಾಕ್ಬಿಟ್ಟು ನಾನೇ ಕರಿತಾ ಇರೋದು. ಆಮೇಲೆ ಮಧ್ಯದ rangoli ಯಿಂದನೇ ಕಲರ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಪಿಂಕು ಮತ್ತು ಪ್ಯಾರೆಟ್ ಗ್ರೀನ್ ಎರಡು ಬೆಸ್ಟ್ ಕಾಂಬಿನೇಷನ್ ಅಲ್ಲ ಫ್ರೆಂಡ್ಸ್, rangoli ನಲ್ಲಿ ಎದ್ದು ಕಾಣಿಸ್ತಾ ಇರುತ್ತೆ ಕಲರ್, ಅದನ್ನೇ ಹಾಕೊಂಡೆ. ಇನ್ನೊಂದು ಸ್ವಲ್ಪ ಡಾರ್ಕ್ ಪಿಂಕ್ನ ದೀಪದಕ್ಕೆ ಅರ್ಧ ಹಾಕ್ಕೊಂಡು ಇನ್ನು ಆರೆಂಜ್ ಕಲರ್ ಅರ್ಧ ಹಾಕೊಂಡೆ. ಡಬಲ್ ಶೇಡಲ್ಲಿ ಹಾಕೋಣ ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು ಸಕ್ಕದಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಜಾಸ್ತಿ rangoli ಕಲರ್ ಯಾವ್ದು ಇರ್ತೈತೆ ಅದನ್ನು ಜಾಸ್ತಿ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್, ಬೇಗ ಖಾಲಿ ಆಗಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಇರೋದೆಲ್ಲ ಸಣ್ಣ ಸಣ್ಣ ಡಿಸೈನ್ ಬಳಸ್ತಾ ಇದ್ದೀನಿ. ಹಂಗಾಗಿ ದೀಪಕ್ಕೆಲ್ಲ ಪ್ಯಾರೆಟ್ ಗ್ರೀನ್ ಜಾಸ್ತಿ ಇತ್ತು ಕಲರ್ ಅಂತ ಅಂದ್ಬಿಟ್ಟು ಅದನ್ನೇ ಬಳಸ್ಕೊಂಡು ಪಿಂಕು ಹಾಕ್ಕೊಂಡು ಫುಲ್ ಕವರ್ ಮಾಡಿಕೊಂಡೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ ಮಾತ್ರ. ಇದು ದೀಪದ ಕಲರ್ rangoli ನೇ ಹಾಕಬೇಕು ಅಂದರೆ ಮಣ್ಣು ಕಲರೇ ಹಾಕಬೇಕು. ನೆಲನೂ ಮಣ್ಣು ಕಲರೇ ಇರ್ತೈತೆ, ದೀಪನೂ ಮಣ್ಣು ಕಲರೇ ಬಂದರೆ ಅದು ಲುಕ್ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಈ ಥರ ಕಲರ್ಫುಲ್ಲಾಗಿ ಹಾಕ್ಕೊಳ್ಳೋದು. ಆಮೇಲೆ ಲಾಸ್ಟಲ್ಲಿ ಸುರುಳಿ ಹಾಕ್ಬಿಡೋದು. ಇನ್ನೂ ದೊಡ್ಡದಾಗಿ ಬೇಕಾದರೂ ಹಾಕ್ತಿದ್ದೆ ನಾನು, ಅದೇ ಮಳೆ ಬಂದು ಕೊಚ್ಕೊಂಡು ಹೋಗ್ತಿತ್ತಲ್ಲ ಅಂತ ಅಂದ್ಬಿಟ್ಟು ಇಷ್ಟಕ್ಕೆ ಸ್ಟಾಪ್ ಮಾಡಿಕೊಂಡೆ. ನೋಡೋಕ್ಕೆ ತುಂಬ ಚಿಕ್ಕದಾಗಿ ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ತುಳಸಿ ಗಿಡದ ಹತ್ರನೂ ಸೇಮ್ rangoli ನೇ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲೂ ಸಹ ದೀಪನೇ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ದಳ ಬರ್ಕೊಂಡಿದ್ನಲ್ಲ, ಅದಕ್ಕೆ ಅರ್ಧದಷ್ಟು ಪ್ಯಾರೆಟ್ ಗ್ರೀನ್ ಕಲರ್ ಹಾಕೊಂಡು ಇನ್ನು ಅರ್ಧದಷ್ಟು ಸ್ಕೈ ಬ್ಲೂ ಇತ್ತು, ಅದನ್ನು ಹಾಕೊಂಡೆ. ಸುಮ್ಮನೆ ವಿಚಿತ್ರ ಕಾಂಬಿನೇಷನ್ ಕಂಡುಹಿಡಿತಾ ಇರ್ತೀನಿ ಫ್ರೆಂಡ್ಸ್. ಈ ಸಲ ನೋಡ್ತೀನಿ ಯಾವ ಕಲರ್ ಡಬಲ್ ಕಲರ್ ಮ್ಯಾಚ್ ಆಗ್ತಾ ಇಲ್ವೋ ನೆಕ್ಸ್ಟ್ ಕಲರ್ ಸತಿಗೆ ನೆಕ್ಸ್ಟ್ ಹಬ್ಬಕ್ಕೆ ಕ್ಯಾನ್ಸಲ್ ಮಾಡ್ತೀನಿ ಅಷ್ಟೇ. ಇನ್ನು ನೆಕ್ಸ್ಟ್ ಹಬ್ಬ ಅಂದರೆ ಹೊಸ ವರ್ಷದವರೆಗೂ ಕಲರ್ rangoli ಹಾಕಕ್ಕೆ ಹೋಗಲ್ಲ ಅನ್ಕೋತೀನಿ. ಈ ಥರ ಕಾಣಿಸ್ತಿತ್ತು ಫ್ರೆಂಡ್ಸ್. ಶಿವ ತೋರಣನೂ ಕಟ್ಕೊಟ್ಬಿಟ್ಟು ಹೋಗಿತ್ತು.
ವಾವ್, ಸೂಪರ್ rangoli! ಇದ್ರ ಮೇಲೆನೆ ಮಲ್ಕೋಬೇಕು ಇವತ್ತು.
ಎಷ್ಟು ಹೊಟ್ಟೆ ಉರ್ಸ್ತೀರಂದ್ರೆ ನನಗೆ rangoli ಮೇಲೆ ನೆಮ್ಮದಿಯಾಗಿ ಹಾಕಿ ಬಿಡಂಗಿಲ್ಲ.
rangoli ಮೇಲೆ ಚೇರ್ ಇಟ್ಬಿಟ್ರೆ ಬಿಟ್ಬಿಡ್ತೀನ? ನಾನು ಹಾಳು ಮಾಡೇ ಮಾಡ್ತೀನಿ.
ಸ್ವಲ್ಪ rangoli ಹೋಗ್ಬೇಕು, ನಿನ್ನ ಕೈಲಿ ಹಾಕ್ಸ್ತೀನಿ
ಆಯ್ತು ಬಿಡು.
ಕೊಳಕ. ಓಕೆ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು. ಇನ್ನು ಫ್ರೆಶ್ಶಾಗಿ ಹೊಸ ಸೀರೆ ಉಟ್ಕೊಂಡು ಮೇಕಪ್ ಮಾಡ್ಕೊಂಡು ಪೂಜೆ ಮಾಡೋದು ಅಷ್ಟೇ. ಇವರಿಬ್ಬರಿಗೆ ಅವ್ರು ಸ್ನಾನ ಮಾಡಿಸ್ಕೊಳ್ಳಲ್ಲ ಬಿಡಿ ಫ್ರೆಂಡ್ಸ್, ಬಟ್ಟೆ ಅಂತೂ ಮೊದಲಿಗೆ ಹಾಕ್ಸ್ಕೊಳ್ಳಲ್ಲ.
2,000 years later.
ಒಂದು ಅರ್ಧ ಗಂಟೆಲಿ ಪರಿಸ್ಥಿತಿ ನೋಡಿ ಫ್ರೆಂಡ್ಸ್, ಮಳೆ ಬಿದ್ದು.
ಹೋಯ್ತಾ ಡಮಾರ.
ಅವನು ಯಾರ ಮೇಲೋ ರುಚಿಗೆದ್ಬಿಟ್ಟವನೆ. ಹಿಂಗೋಗಿ ಹಿಂಗೆ ಬರೋಷ್ಟರಲ್ಲಿ ನಾನು rangoli ಹಾಕಿರೋಕ್ಕೆ ಒಂದು ಸಾಕ್ಷಿ ಸಹ ಉಳ್ತಿಲ್ಲ ಫ್ರೆಂಡ್ಸ್, ಹಂಗಾಗೋಯ್ತು. ಫ್ರೆಂಡ್ಸ್, ಈ ಸೀರೆ ಚೆನ್ನಾಗೈತಲ್ಲ, ಇದು ನಮ್ಮ ಸಬ್ಸ್ಕ್ರೈಬರ್ ಅರ್ಶಿನ ಕುಂಕುಮಕ್ಕೆ ಕಳಿಸ್ಕೊಟ್ಟಿದ್ದು. ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ಅದಕ್ಕೆ ಈ ಹಬ್ಬಕ್ಕೆ ಹಾಕೋಬೇಕು ಅಂತಿದ್ದೀನಿ, ಹಾಕ್ಕೊಂಡೆ. ಬ್ಲೌಸ್ ಹೊಲ್ಸಿಲ್ಲ ಫ್ರೆಂಡ್ಸ್ ಇದಕ್ಕೆ ಒಂದು ವೈಟ್ ಬ್ಲೌಸೇ ಹೊಲ್ಸ್ಕೊಳ್ಳೋಣ ಅಂದ್ಬಿಟ್ಟು ಕಾಯ್ತಾ ಇದ್ದೀನಿ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಸಖತ್ತಾಗಿ ಕಾಣಿಸ್ತೈತೆ. ಓಕೆ ಫ್ರೆಂಡ್ಸ್, ಸಿಂಪಲಾಗಿ ಒಂದು ಮೇಕಪ್ ಮಾಡಿಕೊಂಡು ಪಟ ಪಟ ಅಂತ ಪೂಜೆ ಮಾಡೋಣ. ಜಾತ್ರೆ ಇದಂತೂ ಬೇಡ. ಹಲೋ ಚೋಟಾ ಮ್ಯಾನ್. ಫ್ರೆಂಡ್ಸ್, ಕೆಲವೊಂದು ಮೇಕಪ್ ಪ್ರಾಡಕ್ಟ್ ತಗೊಂಡಿದ್ದೀನಿ, ಆದರೆ ಇವಾಗ ಫುಲ್ಲು ಬ್ಯುಸಿ ಫ್ರೆಂಡ್ಸ್ ನಾನು. ಇವಾಗ ನೋಡೋದು ಬೇಡ ಇದೆಲ್ಲ ಏನೇನು ಅಂತ. ಒಂದೆರಡು ಸಲ ಯೂಸ್ ಮಾಡಿ ನೋಡಿದೆ, ಸ್ಕಿನ್ಗೆ ಅಡ್ಜಸ್ಟ್ ಆಯಿತು, ಹಂಗಾಗಿ ಹಾಕೋತಾ ಇದ್ದೀನಿ, ಇಲ್ಲಾಂದರೆ ಹಾಕ್ಕೊಳ್ತಾನೆ ಇರಲಿಲ್ಲ. ಇದು 3 in 1 foundation, moisturiser, sunscreen, all in 1 friends. Foundation ಅಂದರೆ ಏನು ಫ್ರೆಂಡ್ಸ್, ಬೂದಿ ಬೂದಿ ಥರ ಕಾಣಿಸುತ್ತಲ್ಲ, ಆ ಥರ ಏನಿರಲ್ಲ ಇದು, ಸಿಂಪಲಾಗಿರ್ತೈತೆ. ಒಂದೆರಡು ಮೂರು ಸಲ ಟ್ರೈ ಮಾಡ್ದಲ್ಲ, ಅದಕ್ಕೆ ಸಖತ್ತು ಇಷ್ಟ ಆಯಿತು, ಅದಕ್ಕೆ ಇದನ್ನೇ ಅಡಿಕ್ಟ್ ಆದೆ. ಇದೆಲ್ಲ ಸ್ಪಾಂಜಲ್ಲಿ ಅಪ್ಲೈ ಮಾಡ್ಕೋಬೇಕು. ಸ್ಪಾಂಜ್ಗೂ ನನಗೂ ಆಗಿ ಬರಲ್ಲ ಫ್ರೆಂಡ್ಸ್. Compact natural glow. ಮಾಮೂಲಿ ನಾನು Fair and Lovely sunscreen powder ಎಲ್ಲ ಹಾಕಿ ಹೆಂಗೆ ಮೇಕಪ್ ಮಾಡ್ಕೋತೀನೋ ಸೇಮ್ ಹಂಗೆ ಇರ್ತೈತೆ ಫ್ರೆಂಡ್ಸ್. ಆದರೆ ಸ್ವಲ್ಪ ಚೇಂಜ್ ಮಾಡಿ ನೋಡಿದೆ, ಲಾಂಗ್ ಲಾಸ್ಟಿಂಗ್ ಇರ್ತೈತಾ ನೋಡೋಣ ಅಂತ ಅಂದ್ಬಿಟ್ಟು. ನನಗೇನು ಹಂಗೇನು ಅನಿಸಿಲ್ಲ. ನೆನ್ನೆನೂ ಇದೇ ಥರ ಇದರಲ್ಲೇ ಮೇಕಪ್ ಮಾಡ್ಕೊಂಡು ಹೋಗಿದ್ದಿದ್ದು, ಪರವಾಗಿಲ್ಲ. ನಮಗೆ ಅಷ್ಟೊಂದು ಮೇಕಪ್ ಹುಚ್ಚು ಇಲ್ಲದೆ ಇರೋದ್ರಿಂದ ಫಿಲ್ಟರ್ ಬೇಕಾದ್ರೆ ಮೇಕಪ್ ಯಾಕೆ ಫ್ರೆಂಡ್ಸ್, ಎಲ್ಲ ಅದರಲ್ಲೇ ಇರುತ್ತಲ್ಲ.
ಈಗ
ಕೆಲಸ ಮುಗೀತಾ ಗಂಡಪ್ಪ?
ಅಯ್ಯಪ್ಪ ಯಾಕಪ್ಪ
ಕೆಲಸ ಮಾಡ್ತಾ ಇಲ್ಲ ಫ್ರೆಂಡ್ಸ್ ಇವತ್ತು, ಸುಮ್ಮನೆ ಕೆಲ್ಸಕ್ಕೆ ಹೋಗಿದ್ದೀವಿ ಅಂತ ಹೋಗಿದೆ.
ಕೆಲಸ ಮಾಡ್ತಾ ಗಿಡ ಆಗ್ತದೆ.
ಮಾಡ್ತಾ ಇದೀಯಾ ಮತ್ತೆ?
ಹ್ಞೂ,
ಆಗಾಗ ಬಂದು ಬೋಸ್ ಕೊಟ್ಬಿಟ್ಟು ಹೋಗ್ತಾ ಇದೀಯಾ?
ಮಳೆ ಏನು ಮಾಡಿ
ಮಳೆ ಬಿಟ್ಟೆ ಬಿಟ್ಟು ಬರ್ತೈತೆ ಫ್ರೆಂಡ್ಸ್. ಅದ್ರ ಬದಲು ರಜಾ ಹಾಕೊಂಡು ಮನೇಲಿ ಇದ್ದಿದ್ರೆ ಆಗಿರೋದು. ಲಿಪ್ಸ್ಟಿಕ್ ಇದು ಲೈಟಾಗಿರ್ತಿತ್ತು.
ಬಟ್ಟೆ ಬಂದ್ಬಿಡಿಲ್ಲ ಕಜ್ಜೆ ರಜಾ ಹಾಕ್ತಿದ್ರೆ.
ಯಾವ್ದಾದ್ರು ಕಲರ್ ಇಷ್ಟ ಆಗಲಿಲ್ಲ ಅಂದರೆ ಇದನ್ನು ಅಳಿಸೋ ಮಗಳೇ ಅಲ್ಲ ಫ್ರೆಂಡ್ಸ್. ಇದ್ರ ಮೇಲೆ ಇನ್ನೊಂದು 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 ಹಚ್ತಾ ಇರೋದೆ,
ಬರೀ ಇಂಥದೆಯಾ.
ಅದು ಎಲ್ಲ ಮಿಕ್ಸ್ ಆಗಿ ಒಂದು ಕಲರ್ ಬರ್ತೈತಲ್ಲ, ಆವಾಗ ಹಬ್ಬ ಸೂಪರ್ ಕಲರ್ ಅನಿಸ್ತೈತೆ. ಲಿಪ್ಸ್ಟಿಕ್ ಆದ್ಮೇಲೆ ಜೆಲ್ ಹಚ್ಚೋಣ, ಇದು ಸೂಟ್ ಆಗ್ತಿಲ್ಲ. ಹಬ್ಬದ ದಿನ ನಾನು ಎಷ್ಟು ಜೋಶಾಗಿ ರೆಡಿ ಆಗ್ತಾ ಇದ್ದೀನಿ, ನೀನು ಏನೋ ಕಳ್ಕೊಂಡಂಗೆ ಜೀವನದಲ್ಲಿ ಹಿಂಗಿದೀಯಾ?
ಸಾಯಂಕಾಲ ಬರ್ತೀನಿ ನಾನು, ನಿನ್ನಂಗೆ ರೆಡಿ ಆಗ್ತೀನಿ.
ನಂತರ ರೆಡಿ ಆಗ್ತೀಯಾ?
ಹ್ಞೂ,
ಚಾನ್ಸೇ ಇಲ್ಲ ಅಪ್ಪಿ.
ಆಗ್ಬಿಟ್ರೆ
ಈ ಕಲರ್ ಯಾವತ್ತೂ ಯೂಸ್ ಮಾಡಿಲ್ಲ, ಇದು ನೋಡೋಣ ಫ್ರೆಂಡ್ಸ್. ಹಾಂ, ಈಗ ಪರ್ಫೆಕ್ಟ್ ಕಲರ್ ಬಂತು. ಒಂದೇ ಹಚ್ಕೊಂಡ್ರೆ ಪರ್ಫೆಕ್ಟ್ ಕಲರ್ ಬರಲ್ಲ.
ಇದು ಸೂಟ್ ಆಗ್ತಿಲ್ಲ. ಓ, ಇವತ್ತು ನಾನು ಪೂಜೆ ಮಾಡಲ್ಲಪ್ಪಿ.
ಹ್ಞೂ, ಓಕೆ.
ಎಲ್ಲಿ ಈ ಆಟಗಳು ಆಡ್ಕೊಂಡಿದ್ರೆ ಪೂಜೆ ಮಾಡೋದು? ಲಿಫ್ಟಿಕ್ ಆಟಗಳು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹಾ, ಈಗ ಒಂದು ಲೆವೆಲ್ಗೆ ಡಿಸ್ಕಸ್ ಆತಿ ಥರ ಕಾಣಿಸ್ತಾ ಇದ್ದೀನಿ. ಶಿವಾಗೂ ಇಷ್ಟ ಆಗಲ್ಲ ಫ್ರೆಂಡ್ಸ್ ಮೇಕಪ್ ಮಾಡ್ಕೊಳ್ಳೋದೆಲ್ಲ, ನನಗೂ ಇಷ್ಟ ಆಗಲ್ಲ. ನೀವು ಹಬ್ಬದಲ್ಲಾದ್ರೂ ಒಂದು ಸ್ವಲ್ಪ ಸ್ಪೆಷಲಾಗಿ ಕಾಣಿಸ್ಬೇಕಲ್ಲ.
ಹ್ಞೂ, ಸರಿ.
ಕಾಜಲ್ ಮೆಲ್ಲು ಸಿರೇ ಸವಿಗಾನ ಹೀರೋಯಿನ್ ಥರ ರೆಡಿ ಆಗ್ತೀನಿ ನಾನು. ಮೇಕಪ್ ಮಾಡ್ಕೊಳ್ಳೋದು ಕೆಲವರು ತಪ್ಪು ಅಂತಾರೆ ಫ್ರೆಂಡ್ಸ್, ಆದರೆ ಅದು ತಪ್ಪೇನೆ. ನಮಗೆ ನಾವು ಚೆನ್ನಾಗಿ ಕಾಣಿಸ್ಕೊಳ್ಳೋಕ್ಕೆ ಮೇಕಪ್ ಮಾಡ್ಕೋಬೇಕು, ಬೇರೆಯವ್ರಿಗೆ ಚೆನ್ನಾಗಿ ಕಾಣಿಸ್ಬೇಕಂತ ಮೇಕಪ್ ಮಾಡ್ಕೋಬಾರ್ದು ಫ್ರೆಂಡ್ಸ್. ಅದು ತಪ್ಪು ನನ್ನ ಪ್ರಕಾರ. ಹಂಗಾರೆ ನಾನು ಮಾಡ್ತಿರೋದೇನು? ನಾನು ನಿಮ್ಗೆ ಚೆನ್ನಾಗಿ ಕಾಣಿಸ್ಬೇಕಂತ ರೆಡಿ ಆಗ್ತಾಯಿದ್ದೀನಿ, ನಾನು ಮಾಡ್ತಿರೋದು ತಪ್ಪೇನಾ?
ತಪ್ಪು ತಪ್ಪು ತಪ್ಪು. ದೇವರು ಚೆನ್ನಾಗಿ ಬ್ಯಾಗ್ ಬಾ, ಲಿಪ್ಟಿಕ್ ಹಾಕೋ ಬಾ ಅಂದ.
ಇನ್ನೇನು ಮತ್ತೆ? ಇವಾಗ ದೇವರು ನಾವು ದೇವ್ರ ಫೋಟೋ ತಗೊಳಕ್ಕೆ ಹೋಗ್ತೀವಿ ಅಂತ ಅನ್ಕೋ, ಹೆಂಗೆಂಗೋ ಇರೋ ದೇವ್ರು ತಗೋತೀವ?
ಹ್ಞೂ,
ಈ ದೇವ್ರ ಫೋಟೋದಲ್ಲಿ ಈ ಸೀರೆ ಚೆನ್ನಾಗಿಲ್ವಲ್ಲ, ದೇವ್ರ ಮುಖ ಲಕ್ಷಣ ಇಲ್ವಲ್ಲ ಅಂತ ನೋಡ್ಬಿಡ್ತಾನೆ ತಗೋತೀವಿ ಫ್ರೆಂಡ್ಸ್. ಹಂಗೇನೇನೆ ನಾವು ಒಂದೇ ದೇವ್ರೇನೆ, ಆದರೆ ಸುಂದರವಾಗಿರೋ ದೇವರೇ ಹುಡ್ಕೋದು ನಾವು.
ಎಲ್ಲ ಒಂದೇ ದೇವತಮ್ಮ. ಹ್ಞೂ.
ನಾವು ರೆಡಿ ಆಗ್ತೀರಾ ಅಯ್ಯೋ ದೇವ್ರೇ ಅಂತ ಗೋಳಾಡ್ಕೊಂಡು ಪೂಜೆ ಮಾಡಿದ್ರೆ ಸರಿ ಹೋಗ್ಬಿಡ್ತೈತಾ? ಆಗಲ್ಲ ತಾನೆ, ಆಗೋ ಕಾಲಕ್ಕೆ ಆಗೋದು. ಫ್ರೆಂಡ್ಸ್, ಈ ಸೀರೆ ನಮ್ಮ ಸಬ್ಸ್ಕ್ರೈಬರ್ ಕಟ್ ಕಳಿಸಿದ್ದು ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿದ್ನಲ್ಲ, ಈ ಬಳೆ ಸಹ ಈ ಸೀರೆ ಜೊತೆ ಅವರೇ ಕಳಿಸ್ಕೊಟ್ಟಿದ್ದು. ಇವತ್ತು ಫುಲ್ಲು ಅವ್ರು ಕಳಿಸ್ಕೊಟ್ಟಿರೋದೇ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು. ಎಷ್ಟು ಇಷ್ಟನೋ ನನಗೆ ಕಪ್ಪಳೆ ಬಳೆ ಅಂದ್ರೇ ಇಷ್ಟ, ಅದರಲ್ಲಿ ಕಪ್ಪಳೆ ಅಂದರೆ ಜಾಸ್ತಿ ಇಷ್ಟ. ಈ ಬಳೆ ಇವೆರಡು ಇವೆಲ್ಲ ಸೇರಿ ಅವ್ರಿಗೆ ಕಳಿಸ್ಕೊಟ್ಟಿದ್ದು ಫ್ರೆಂಡ್ಸ್ ಇವು. ಹಂಗಾಗಿ ಇದರಲ್ಲಿ ಸಮ ಸಮ ಮಾಡಿ ಎರಡು ಕೈಗೆ ಹಾಕ್ಕೊಳ್ತೀನಿ.
ಹಸಿರು ಗಾಜಿನ ಬಳೆಗಳೇ.
ಅಪ್ಪಿ ಎಲ್ಲ ಸರಿ, ಸ್ಟಿಕ್ಕರೇ ಇಲ್ಲ ನನ್ನ ಜೀವನದಲ್ಲಿ, ಸ್ಟಿಕ್ಕರೇ ತರಲ್ಲವೇನೋ ನಾನು. ಲಿಪ್ಸ್ಟಿಕ್ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು ಫ್ರೆಂಡ್ಸ್. ಪರವಾಗಿಲ್ಲ, ಮನೇಲೇ ಇರ್ತೀನಲ್ಲ, ಹೊರ್ಗಡೆ ಹೋದರೆ ಇಷ್ಟ ಹಾಕ್ಕೊಂಡೇ ಹೋಗಲ್ಲ ಫ್ರೆಂಡ್ಸ್ ನಾನು ಅಷ್ಟೇ. ಆಮೇಲೆ ಜನ ನಗೀತಾರೆ ಅಂತಲ್ಲ, ಅತಿಯಾಗಿ ಆಡಬಾರ್ದು, ಆಗಬಾರ್ದು. ಅತಿಯಾದರೆ ಅಮೃತವೂ ವಿಷ ಆಗ್ತಿದೆ, ಅತಿಯಾದರೆ ಮೇಕಪ್ ಸಹ ನಾಗವಲ್ಲಿ ಆಗ್ತಿದೆ ಫ್ರೆಂಡ್ಸ್. ಈ ಸೀರೆಗೆ ನಾನೊಂದು ಲುಕ್ ಮಾಡ್ಕೋತೀನಿ, ಸೂಪರ್ ಲುಕ್ಕು. ಇಷ್ಟೇ ಫ್ರೆಂಡ್ಸ್, ನಮ್ಗೆ ಜಾಸ್ತಿ ಟೈಮ್ ಇಲ್ಲ ಅಂದಾಗ ಈ ಥರ ಸೀರೆ ಹಾಕ್ಕೊಂಡಾಗ ತಲೆ ಒಣಗ್ಬೇಕು ಇನ್ನು ಸ್ವಲ್ಪ, ಆವಾಗಲೇ ಚೆನ್ನಾಗಿ ಕಾಣಿಸೋದು. ಈ ಥರ ಜಡೆ ಹಾಕ್ಕೊಂಡ್ರೆ ಒಣಗ್ಸೋಕೆ ಟೈಮ್ ಇಲ್ಲ, ಬಿಸಿಲು ಇಲ್ಲ, ಗಾಳಿ ಇಲ್ಲ, ಬರೀ ಮಳೆ ಮಳೆ ಮಳೆ. ಈ ಥರ. ಆಮೇಲೆ ಒಂದು ಕೂದಲು ಹಿಂಗೆ ಬಿಟ್ಕೋಬೇಕು. ಇಲ್ಲೂ ಸೇಮ್ ಈ ಥರ ಸುತ್ತಬಿಟ್ಟು ಹಾಕೋತೀನಿ. ಒಣಗದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಅಡುಗೆ ಎಲ್ಲ ಆಗೋಷ್ಟರಲ್ಲಿ ನಾಗವಲ್ಲಿ ಆಗಿರ್ತೀನಿ, ಅವಾಗ ಚೆನ್ನಾಗಿ ಕಾಣಿಸುತ್ತೆ. What baby? Hi Chotu, ಹೆಂಗೆ ಕಾಣಿಸ್ತಾ ಇದ್ದೀನಿ?
ಇನ್ನೂ ಮುಗ್ದಿಲ್ಲ.
ಇದಾಕೊಳ್ಳ ಗುಂಡ, ಸ್ವಲ್ಪ ದೊಡ್ಡದಾಗ್ತಿತ್ತಲ್ಲ ಫ್ರೆಂಡ್ಸ್, ಆದರೆ ಲೈಟ್ ವೆಯ್ಟ್ ಹಾಕ್ಕೋಬೋದು. ಸೀರೆ ಎಲ್ಲ ತುಳ್ಕೊಂಡು ಹೊಸ ಸೀರೆ ಅನ್ನೋ ಪ್ರಜ್ಞೆ ಆಯ್ತಾ ಚೋಟು ನಿಂಗೆ? ಯಾವಾಗಲೂ ಜುಮ್ಕಿ ಚಿಕ್ಕ ವಾಲೆನ ಹಾಕ್ಕೋಬೇಕು ಫ್ರೆಂಡ್ಸ್. ಇದು ಹಾಕ್ಕೊಳ್ಳೋಣ. ಈ ಸೆಟ್ಟು ಫ್ರೆಂಡ್ಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಯಾವಾಗಲೇ ಹಾಕ್ಕೊಂಡ್ರು ನೀವು ಕೇಳ್ತಿರ್ತೀರ ಚೆನ್ನಾಗಿ ಕಾಣಿಸ್ತಿದೆ ಅಂತ, ಅದಕ್ಕೆ ನಂಗೆ ಇಷ್ಟ ಆಯಿತು. ಮಲ್ಲಿಗೆ
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ.
ಇಲ್ಲಿ ಮುಳುಗಿಲ್ಲ ಮಲ್ಲಿಗೆ.
ತಾವು ಪ್ರೀತಿಯಿಂದ ತಂದ್ಕೊಟ್ಟಿದ್ರಲ್ಲ, ಫ್ಲ್ಯಾಶ್ ಬ್ಯಾಕ್ ಹೋಗ್ರಿ.
ಚಾನ್ಸೇ ಇಲ್ಲ, ನೋ ವೇ.
ಅಯ್ಯೋ,
ಚಾನ್ಸ್ ಇಲ್ಲ ಫ್ರೆಂಡ್ಸ್, ಶಿವ ಪ್ರೀತಿಯಿಂದ ಹೂವುಗಳೆಲ್ಲ ತಂದ್ಕೊಡೋಕ್ಕೆ. ಇದು ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ರ ಅವತ್ತು, ಅವ್ರು ತಂದ್ಕೊಟ್ಟಿದ್ದು. <laughs> ಚೆನ್ನಾಗಿ ಕಾಣಿಸ್ತಾ ಇದ್ದೀನ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಪೂಜೆ ಮತ್ತು ಅಡುಗೆ ಕಡೆ ಹೋಗೋಣ. ಇನ್ನು ಸಾಕು, ಇದೆಲ್ಲ ಇಲ್ಲಿಗೆ ಸ್ಟಾಪ್ ಮಾಡೋಣ.
ನೀನು ಸೂಪರ್.
ಗಂಡಪ್ಪ ಹೆಂಗೆ ಕಾಣಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹಬ್ಬದಲ್ಲಿ ರೆಡಿ ಆಗ್ದಿರಾ ಕೇಳಿ ಕೇಳಿ ಬಿಟ್ಬಿಟ್ಟೆ ಫ್ರೆಂಡ್ಸ್. ಇತ್ತೀಚೆಗೆ ನಾನು ಬಲವಂತ ಮಾಡ್ತಾ ಇಲ್ಲ, ನನಗೆ ತಲೆನೋವು.
ಕೆಲಸ ಕೆಲಸ
ಕೆಲಸ ಅಂದರೆ ಬೆಳಗ್ಗೆ ಎದ್ದು ಗಂಡ್ಮಕ್ಳು ಸ್ನಾನ ಮಾಡ್ಕೊಂಡು ದೀಪ ಹಚ್ಬಿಟ್ಟು ಹೋಗ್ತಾರೆ ತಾನೆ ಫ್ರೆಂಡ್ಸ್ ಕೆಲಸಕ್ಕೆ.
ಮಾಮೂಲಿ ಗಲೀಜಾಗಲ್ಲ ಬಟ್ಟೆಗಳು.
ಅದೇ ಬಟ್ಟೆಲಿ ಹೊಸ ಬಟ್ಟೆಲಿ ಹೋಗು ಅಂತ ಹೇಳೋದನ್ನ ಆಮೇಲೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಿದ್ರೆ ಆಗಿತ್ತು.
ಇದಕ್ಕೆ
ಬರ್ತೈತೆ 1 ಅವರ್ಗೂ ನಿದ್ದೆ ಮಾಡ್ತೈತೆ, ಅರ್ಧ ಅವರ್ ಹೋಗ್ತೈತೆ. ಆ ಗ್ಯಾಪಲ್ಲಿ ಸ್ನಾನ ಮಾಡ್ರಿ. ಓಕೆ ಫ್ರೆಂಡ್ಸ್, ಇವತ್ತು ಹಬ್ಬ, ನಾವೇನು ಮಾತಾಡೋದು ಬೇಡ, ಪೂಜೆ ಮಾಡೋಣ ಬನ್ನಿ ಫ್ರೆಂಡ್ಸ್. ಸ್ವಲ್ಪ ಮಲ್ಲಿಗೆ ಹೂವು ಕಲಶಕ್ಕೆ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಹಾಕ್ತೆ. ನನಗೆ ಪಿನ್ ಮಾಡ್ಕೊಳಕ್ಕೆ ಬಂದಿಲ್ಲ ಫ್ರೆಂಡ್ಸ್, ದಪ್ಪ ಇರೋರ್ಗೆ ಪಿನ್ ಮಾಡ್ಕೊಳಕ್ಕೆ ಸ್ವಲ್ಪ ಕಷ್ಟ, ಅದಕ್ಕೆ ಸೀರೆ ಸ್ವಲ್ಪ ವಕ್ರ ಪಕ್ರ ಕಾಣಿಸ್ತೈತೆ. ಪ್ರತಿ ಹಬ್ಬದಲ್ಲೂ ನಾನು ಶಿವ ಇಬ್ಬರು ಪೂಜೆ ಮಾಡೋದು ನನಗೆ ಇಷ್ಟ ಫ್ರೆಂಡ್ಸ್. ಈ ಹಬ್ಬದಲ್ಲಿ ಮಿಸ್ ಆಯಿತು, ಮೈ ಭಾರ, ಅದಕ್ಕೆ ಹಬ್ಬದ ದಿನ ಜಗಳ ಮಾಡು ಗಲಾಟೆ ಮಾಡಿ ಸ್ನಾನ ಮಾಡಿಸೋದು ಬೇಡ ಬಲವಂತವಾಗಿ ಅಂತ ಅಂದ್ಬಿಟ್ಟು ನಾನೇ ದೀಪ ಹಚ್ಬಿಟ್ಟೆ. ಸಂಜೆ ಒಂದ್ಸಲ ಪೂಜೆ ಮಾಡ್ಕೊಂಡ್ರೆ ಆಯ್ತು ಇಬ್ರು ಅಂತ. ಫ್ರೆಂಡ್ಸ್, ಇದು ಅಕ್ಕಿನ ಬೆಳಗ್ಗೆನೆ ನಾನು ನೆನೆಸಿಟ್ಟಿದ್ದೆ, ಇದು ಕಜ್ಜಾಯ ಮಾಡೋಣ ಅಂದ್ಬಿಟ್ಟು ಒಂದು 1/4 kg ಅಷ್ಟು ಅಷ್ಟೇ ಫ್ರೆಂಡ್ಸ್. ದೇವ್ರಿಗೆ ಈಗ ನೈವೇದ್ಯಕ್ಕೆ ಅಂತ ಅಷ್ಟೇ ಇಡೋದಲ್ಲ, ಅದಕ್ಕೆ ಸ್ವಲ್ಪ ಮಾಡ್ತಾ ಇದ್ದೀನಿ. ಈಗ ಇದು ಬೆಳಗ್ಗೆನೆ ನೆನೆಸಿರೋದ್ರಿಂದ ಒಂದು 7-8 ಅವರ್ ನೆಂದೈತೆ ಫ್ರೆಂಡ್ಸ್. ಇದನ್ನ ಹಾರಾಕ್ಕೋಬೇಕು. ನಮ್ಮನೆಗೆ ಗೊತ್ತಲ್ಲ ಫ್ರೆಂಡ್ಸ್, ಟಾಮು ಚೋಟು ಹತ್ರ ಏನು ಆರಾಮಾಗಿ ಒಣಗಕ್ಕಾಗಲ್ಲ. ಅದಕ್ಕೆ ಈ ಪ್ಲೇಟ್ ಮೇಲೆ ಒಂದು ಬಟ್ಟೆ ಹಾಕ್ಬಿಟ್ಟು, ಕಾಟನ್ ಬಟ್ಟೆನ ಇದ್ರ ಮೇಲೆ ನಾನು ಒಣಗಾಕೊಳ್ತೀನಿ. ಇಲ್ಲಿ ಮೇಲೆ ಎಲ್ಲಾದ್ರೂ ಇಟ್ಬಿಟ್ಟು ಗಾಳಿನೆಲ್ಲ ಆರಿಸಿದ್ರು ಸಾಕು, ಬಿಸಿಲು ಬೇಕು ಅಂತಾನೆ ಏನೂ ಇಲ್ಲ. ಅದಕ್ಕೋಸ್ಕರ ಇಂಥದಕ್ಕೆಲ್ಲ ನಾನು ಬ್ಲೌಸ್ ಪೀಸ್ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಇದನ್ನೆಲ್ಲ ನಾವು ಏನಕ್ಕೂ ಬಳಸಿರಲ್ವಲ್ಲ, ಅದಕ್ಕೆ. ಓ, ನನ್ನ ಸೀರೆ ಮ್ಯಾಚಿಂಗ್ ಬ್ಲೌಸ್ ಪೀಸು ಒಂದ್ರಲ್ಲಿ ಸೋಸ್ಕೊಬಿಟ್ಟು ಒಂದು 5 ನಿಮಿಷ ಬಿಟ್ಟು ಆಮೇಲೆ ಒಣಗಾಕಿದ್ರೆ ಬೆಸ್ಟ್ ಫ್ರೆಂಡ್ಸ್. ಇಲ್ಲಾಂದ್ರೆ ನೀರಿದ್ರೆ ಕೆಳಗಡೆನೆ ಎದ್ಬಿಡ್ತೈತೆ. ಮೋಡ ಕವಿದ ವಾತಾವರಣದಲ್ಲಿ ಬೇಗ ಒಣಗಲ್ಲ. ಚೆನ್ನಾಗಿ ಕಾಣಿಸ್ಬೇಕಂತ ಸೆಟ್ಟು ಅದು ಇದು ಹಾಕೋತೀವಿ, ಹಿಂಗೆ ಕೆರ್ಕೋತಾ ಇರ್ತೀವಿ ಫ್ರೆಂಡ್ಸ್ ಮಧ್ಯೆ ಮಧ್ಯೆ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ, ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ.
ಇದನ್ನ ಸೋಸ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್ ಆಚೆ. ಈ ಥರ ಫ್ರೆಂಡ್ಸ್ ಇದನ್ನ ಒಂದು 5 ನಿಮಿಷ ಇಟ್ಟರೆ ನೀರೆಲ್ಲ ಸೋರ್ಬಿಡ್ತೈತೆ. ಆಮೇಲೆ ಇದ್ರ ಮೇಲೆ ಒಣಗಕ್ಕೆ ಇಟ್ಬಿಡ್ತೀನಿ. ಹೇಳಿದ್ನಲ್ಲ ಫ್ರೆಂಡ್ಸ್ ಬೆಳಗ್ಗೆನೆ ಶಿವಾಗೆ mashroombiriyani ಅಪ್ಪಿ ಇವತ್ತು ಮಾಡ್ಬೋದಾ ಮಾಡ್ಬೇಕಾ ಹೆಂಗೆ ಗೊತ್ತಾಗ್ತಿಲ್ವಲ್ಲ.
ಅದೇನು ಬಿಡೋದು.
ಮಶ್ರೂಮು ವೆಜ್ಜೇ ಅಲ್ಲ ಫ್ರೆಂಡ್ಸ್, ಮಶ್ರೂಮ್ ಬಿರಿಯಾನಿನೂ ಬಜ್ಜಿ ಕೇಳೈತೆ ಫ್ರೆಂಡ್ಸ್ ಶಿವ, ಅದನ್ನೇ ಮಾಡ್ತೀನಿ. ಬಟಾಣಿ ಹಾಕ್ಬಿಟ್ಟು ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕಿ ಟೊಮೊಟೊ ಬಾತ್ ಥರನೇ ಮಶ್ರೂಮ್ ಹಾಕ್ಬಿಟ್ಟು ಮಾಡ್ತೀನಿ ಫ್ರೆಂಡ್ಸ್, ಸೂಪರ್ ಇರ್ತೈತೆ. ಒಂದು ನಿಂಬೆಹಣ್ಣು ಸಿಕ್ತು, ಅದನ್ನು ಹಾಕ್ಬಿಡ್ತೀನಿ. ತೆಂಗಿನಕಾಯಿ ಸಿಕ್ಕೈತೆ, ಅದನ್ನು ಹಾಕ್ಬಿಡ್ತೀನಿ. ಏನೇನು ಸಿಗ್ತೈತೆ ಎಲ್ಲ ಹಾಕ್ಬಿಡ್ತೀನಿ.
ಇಲ್ಲಿ ಮಶ್ರೂಮ್ನ 2 ಸಲ ತೊಳ್ಕೊಂಡು ಈ ಥರ ನೀರಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಟೊಮೊಟೊ ಜಾಸ್ತಿ ತಗೊಂಡು ಈರುಳ್ಳಿ, ಕೊತ್ತಂಬರಿ, ಒಂದು ನಿಂಬೆಹಣ್ಣು ಕಟ್ ಮಾಡ್ಕೊಂಡಿದ್ದೀನಿ, ಕರಿಬೇವು. ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳೋದು ಫ್ರೆಂಡ್ಸ್, ಮೆಣಸು, ಲವಂಗ, ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಕಡ್ಡಿ ಇರ್ತೈತಲ್ಲ ಫ್ರೆಂಡ್ಸ್, ಅದು ತಗೊಂಡಿದ್ದೀನಿ. ಇದಕ್ಕೇನೆ ಹಸಿಮೆಣಸಿನ್ಕಾಯಿ ಹಾಕಿ ಇವಿಷ್ಟು ಪೇಸ್ಟ್ ಮಾಡ್ಕೊಳ್ತೀನಿ ಮಶ್ರೂಮ್ ಬಿರಿಯಾನಿಗೆ. ಬಟಾಣಿ ನೆನೆಸ್ಕೊಂಡಿದ್ದೀನಿ. ಇದ್ರ ಎಲ್ಲಾದ್ರ ಜೊತೆಗೆ ನಾನು ರೇಷನ್ ಅಕ್ಕಿಲೇ ಮಾಡೋದು ಫ್ರೆಂಡ್ಸ್. ಯಾವಾಗಲೂ ಇದ್ರೆ ಸೋನಾ ಮಸೂರಿ ಅಕ್ಕಿ ಮಾಡ್ತೀನಿ. ನಮಗೆ ರೇಷನ್ ಅಕ್ಕಿನೇ ಇಷ್ಟ ಆಗ್ತಿತ್ತಲ್ಲ, ರೇಷನ್ ಅಕ್ಕಿಲಿ ಕುಕ್ಕರಲ್ಲಿ ಮಾಡ್ತೀನಿ ಫ್ರೆಂಡ್ಸ್, ಬೇಗ ಆಗ್ತೈತೆ. ಕುಕ್ಕರಲ್ಲಿ ಮಾಡಿದ್ರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಆದರೆ ಬೇಗ ಅಡುಗೆ ಆಗಬೇಕು ಅಂದ್ಬಿಟ್ಟು ಕುಕ್ಕರಲ್ಲಿ ಮಾಡ್ತಿದ್ದೀನಿ. Let start mushroom biryani friends. ಮೊದಲು ಇದನ್ನ ಪೇಸ್ಟ್ ಮಾಡ್ಕೊಬಿಡ್ತೀನಿ. ಇವತ್ತು ದೊಡ್ಡ ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕುಕ್ಕರಲ್ಲಿ ಮಾಡಿದ್ರೆ ಬೇಗ ಅಡುಗೆ ಆಗ್ತೈತೆ, ಹೊಟ್ಟೆ ಬೇರೆ ಹಸಿತೈತು ಅಂತ ಅಂದ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಪಲಾವ್ ಸಾಮಾನು, ಚಕ್ಕೆ, ಲವಂಗ, ಪಲಾವ್ ಎಲೆ ಇವಿಷ್ಟೇ ಇದ್ದಿದ್ದು ಫ್ರೆಂಡ್ಸ್. ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಚಿಕನ್ ಬಿರಿಯಾನಿ ಹೆಂಗೆ ಮಾಡ್ತೀನೋ ಸೇಮ್ ಅದೇ ಐಟಮ್ಸ್ ಹಾಕಿ ಮಾಡ್ಕೊಳ್ತೀನಿ. ಮೊಸರೊಂದಿಲ್ಲ ಅಷ್ಟೇ ಫ್ರೆಂಡ್ಸ್. ಆಮೇಲೆ ರುಬ್ಬಿರೋ ಗ್ರೀನ್ ಪೇಸ್ಟ್ ಹಾಕ್ಕೋಬೇಕು. ಇದರಲ್ಲೇ ಮೇಯ್ನ್ ಫ್ಲೇವರ್ ಇರೋದು. ಇದನ್ನ ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ರೆ ಪಕ್ಕದ ಮನೇಲಿ ಬಿರಿಯಾನಿ ಮಾಡ್ತವ್ರೇನೋ ಅನ್ಬೇಕು, ಆ ಥರ ಸ್ಮೆಲ್ ಬರ್ತಾ ಇರ್ತೈತೆ. ಅದೆಲ್ಲ ಹಸಿ ಸ್ಮೆಲ್ ಹೋದ್ಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಟೊಮೊಟೊ ಹಾಕ್ಕೊಂಡು ಆಮೇಲೆ ಪೇಸ್ಟ್ ಹಾಕೊಂಡ್ರೆ ಬೇಗ ಹಸಿ ಸ್ಮೆಲ್ ಹೋಗಲ್ಲ. ಹಂಗಾಗಿ ಉಪ್ಪು ಈಗಲೇ ಹಾಕೋತಾಳ್ತಾ ಇದ್ದೀನಿ. ಟೊಮೊಟೊ ಜೊತೆಗೆ ಉಪ್ಪು ಹಾಕೊಂಡ್ರೆ ಬೇಗ ಸಾಫ್ಟ್ ಆಗ್ತೈತಲ್ಲ, ಹಂಗಾಗಿ ಇನ್ನೂ ಬೇಗ ಸಾಫ್ಟ್ ಆಗಬೇಕಾದ್ರೆ ತಟ್ಟೆ ಮುಚ್ಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಬಿಡೋದು ಅಷ್ಟೇ, ಒಂದೆರಡು ನಿಮಿಷ ಅಷ್ಟೇ, ಫುಲ್ ಸಾಫ್ಟ್ ಆಗ್ಬಿಡ್ತೈತೆ. ಇದಕ್ಕೆ ಟೊಮೊಟೊ ಜಾಸ್ತಿ ಹಾಕಿ ಮಾಡ್ಕೊಂಡಿದ್ದೆ ಬೆಸ್ಟ್ ಆಯಿತು ಫ್ರೆಂಡ್ಸ್. ಒಂಥರ ಟೇಸ್ಟೇ ಎಕ್ಸ್ಟ್ರಾ ಇತ್ತು. ನಾನು ಕಂಜೂಸ್ ಥರ ಟೊಮೊಟೊ ಕಮ್ಮಿ ಕಮ್ಮಿ ಆಗ್ತಿದ್ದೆ ಇಷ್ಟು ವರ್ಷ. ಆಮೇಲೆ ಬಟಾಣಿ ನೆನೆಸಿಟ್ಕೊಂಡಿರೋದನ್ನ ಹಾಕಿ ಮಶ್ರೂಮ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನ್ ವೆಜ್ ತಿನ್ನಲ್ಲ ಅಂದಿದ್ದ ದಿನ, ಅಂದರೆ ಪೂಜೆ ದಿನ ಅದು ಇದು ನಾನ್ ವೆಜ್ ತಿನ್ನಲೇಬೇಕು ಅಂದಾಗ ಈ ಥರ ಆರಾಮಾಗಿ ಮಾಡ್ಕೋಬೋದು ಮಶ್ರೂಮಲ್ಲಿ. ಆಮೇಲೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಚಿಕನ್ ಬಿರಿಯಾನಿ ಮಸಾಲ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಿಷ್ಟೇ ಮಸಾಲ ಐಟಮ್ಸ್ಗಳು ಹಾಕ್ಕೊಳ್ತಾ ಇರೋದು. ಇವಿಷ್ಟನ್ನು ಚೆನ್ನಾಗಿ ಒಂದು ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಮೊಸರನ್ನಾರು ಹಾಕ್ಕೊಳ್ಳೋದಿದ್ರೆ ಈ ಟೈಮಲ್ಲಿ ಹಾಕ್ಕೊಬಿಡ್ಬೇಕು ಫ್ರೆಂಡ್ಸ್. ನಾನು ಮೊಸರು ತರಿಸಿರಲಿಲ್ಲ, ಹಂಗಾಗಿ ಅಕ್ಕಿನೇ ತೊಳೆದಾಕೊಳ್ತಾ ಇದ್ದೀನಿ. ರೇಷನ್ ಅಕ್ಕಿಲೇ ಮಾಡ್ತಾ ಇರೋದು ಫ್ರೆಂಡ್ಸ್, ಮನೇಲಿ ಇತ್ತಲ್ಲ ಅಂದ್ಬಿಟ್ಟು. ಆಮೇಲೆ ಪಕ್ಕದಲ್ಲಿ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಉಪ್ಪು ಸರಿ ಆಯ್ತಲ್ಲ ನೋಡಿಕೊಂಡೆ, ಅದನ್ನು ಸರಿ ಮಾಡಿಕೊಂಡು ಕುದಿಯಕ್ಕೆ ಬಿಟ್ಟೆ. ಒಂದು ಕುದಿ ಬರಬೇಕು ಫ್ರೆಂಡ್ಸ್ ಚೆನ್ನಾಗಿ. ಅಲ್ಲಿವರೆಗೂ ಕುಕ್ಕರ್ ಕ್ಲೋಸ್ ಮಾಡಬಾರ್ದು. ಬೇಗ ಕ್ಲೋಸ್ ಮಾಡ್ಬಿಟ್ಟು ಬೇಯಿಸ್ಬಿಟ್ರೆ ಒಂದು ಸೀದೋಗ್ತೈತೆ. ಅದಕ್ಕೋಸ್ಕರ ಈ ಟೈಮಲ್ಲಿ ನಿಂಬೆ ರಸ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಅದು ಎಕ್ಸ್ಟ್ರಾನೇ ಟೇಸ್ಟ್ ಇರ್ತೈತೆ ನನಗೆ. ಹಂಗಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಕ್ಯಾಪ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲೇ ಒಂದೇ ವಿಸಿಲ್ ಬರ್ಸ್ತೀನಿ ಫ್ರೆಂಡ್ಸ್. ಕರೆಕ್ಟಾಗಿ ಬೆಂದಿರ್ತೈತೆ, ಯಾಕಂದ್ರೆ ಆಲ್ರೆಡಿ ಒಂದು ಸ್ವಲ್ಪ ಬೇಯಿಸ್ಕೊಂಡಿದ್ದಲ್ಲ, ಹಂಗಾಗಿ. ಹಂಗೆ ಬಜ್ಜಿನ ಹಾಕ್ಕೊಳ್ತಾ ಇದ್ದೀನಿ. ಶಿವದ ಏನು ವಿಚಿತ್ರ ಕಾಂಬಿನೇಷನೋ ಏನೋ ಗೊತ್ತಿಲ್ಲ, mashroombiriyani ಬಜ್ಜಿ ಬೇಕು ಅಂತ ಫಸ್ಟ್ ಟೈಮ್ ಬಾಯ್ ಬಿಟ್ಟು ಕೇಳಿದ್ದು. ಅದಕ್ಕೆ ಶಿವಾಗ ಇಷ್ಟ ಅಂದ್ಬಿಟ್ಟು ಇದನ್ನೇ ಮಾಡಿದೆ. ಬಜ್ಜಿನೂ ತುಂಬ ಸಣ್ಣದಾಗಿ ಕಟ್ ಮಾಡಿ ಬಜ್ಜಿ ಮೆಣಸಿನ್ಕಾಯಿ ಮಾಡ್ಕೋಬೇಕು ಫ್ರೆಂಡ್ಸ್, ಅವಾಗ ತಿನ್ನೋಕೆ ಚೆನ್ನಾಗಿರ್ತೈತೆ. ದೊಡ್ಡ ದೊಡ್ಡದಾದ್ರೆ ಅಷ್ಟು ಚೆನ್ನಾಗಿರಲ್ಲ. ಅಷ್ಟ್ರಲ್ಲಿ ಒಂದು ವಿಸಿಲ್ ಬಂತು, ಅದನ್ನು ಓಪನ್ ಮಾಡಿದೆ. ಸ್ವಲ್ಪ ಗಂಜಿ ಗಂಜಿನೇ ಇರ್ತೈತೆ ಫ್ರೆಂಡ್ಸ್, ರೇಷನ್ ಅಕ್ಕಿ ಅಲ್ಲ, ಹಂಗಾಗಿ ಇದನ್ನು ಒಂದು ಮಿಕ್ಸ್ ಕೊಟ್ಕೊಬಿಡ್ಬೇಕು ಬಿಸಿ ಇದ್ದಾಗಲೇನೆ, ಅವಾಗ ಚೆನ್ನಾಗಿರ್ತೈತೆ. ಸಿಂಪಲ್ mashroombiriyani ಬಜ್ಜಿ ರೆಡಿ ಫ್ರೆಂಡ್ಸ್. ಸ್ವಲ್ಪ ಗಂಜಿ ಗಂಜಿನೇ ಐತೆ. ಈ ಥರ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಉದ್ರುದ್ರ ಮಾಡಿದ್ರೆ ಎಷ್ಟು ಟೇಸ್ಟ್ ಇರ್ತೈತೆ, ಗಂಜಿ ಗಂಜಿನ ಅಷ್ಟೇ ಟೇಸ್ಟ್ ಇರ್ತೈತೆ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅರ್ಜೆಂಟಲ್ಲಿ ಪಲಾವು, ಟೊಮೊಟೊ ಬಾತ್ ಈ ಥರ ಗಂಜಿ ಗಂಜಿನೇ ಕೊಡ್ತಿದ್ರು. ಆರೋ ತನಕ ಬಿಡ್ತಿರ್ಲಿಲ್ಲ, ಸಖತ್ತಾಗಿರ್ತಿತ್ತು. ಹಂಗಂತ ನಾನು ಹೊಗಳ್ತಾ ಇಲ್ಲ ಫ್ರೆಂಡ್ಸ್, ಶಿವನೇ ಟೇಸ್ಟ್ ಇರಲಿ.
ಚೆನ್ನಾಯ್ತಾ? Thanks ಕಣಪ್ಪ. ಯಾವಾಗಲೂ ಹಬ್ಬದ ಹಿಂದಿನ ದಿನ ಮೆಹಂದಿ ಹಾಕೊಳ್ತೀನಿ ಫ್ರೆಂಡ್ಸ್. ಈ ಸಲ ಹಾಕೊಳ್ಳೋಕೆ ಟೈಮೇ ಸಾಕಾಗಲಿಲ್ಲ, ಅದಕ್ಕೆ ಇವತ್ತು ಹಾಕೋಬಿಟ್ಟೆ. ಓಕೆ ಫ್ರೆಂಡ್ಸ್, ಸಂಜೆ ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕಜ್ಜಾಯ ಇವತ್ತು ಮಾಡ್ತಾ ಇಲ್ಲ ಫ್ರೆಂಡ್ಸ್, ಇನ್ನೊಂದು ದಿನ ಮಾಡ್ಕೊಳ್ತೀನಿ. ಹಬ್ಬ ಇಲ್ವಲ್ಲ ಹಂಗಾಗಿ, ಮತ್ತೆ ಅಕ್ಕಿನೂ ಒಣಗಲಿಲ್ಲ, ಅದಕ್ಕೋಸ್ಕರ. ಬರೀ ಫ್ರೆಂಡ್ಸ್ ಪಟಾಕಿ ಹೊಡೆಯೋಣ. ಪಟಾಕಿ ತರ್ಸಪ್ಪೆ. ಇಷ್ಟೇ ಫ್ರೆಂಡ್ಸ್ ಈ ಸತಿ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಶಿವಾಗ ಇಷ್ಟನೇ ಇಲ್ಲ ಫ್ರೆಂಡ್ಸ್ ಈ ಸಲ ಪಟಾಕಿ ತರೋಕ್ಕೆ. ಎಲ್ಲರೂ ಸ್ಟಾಪ್ ಮಾಡಿದ್ಮೇಲೆ ನಾವು ಸ್ಟಾರ್ಟ್ ಮಾಡ್ತಿರೋದು ರಾತ್ರಿ 10 ಗಂಟೆಯಲ್ಲಿ. ಚೂರು ಸೌಂಡೇ ಇಲ್ಲ ಫ್ರೆಂಡ್ಸ್, ಯಾರು ಪಟಾಕಿ ಹೊಡಿತಿಲ್ಲ. ಬೇರೆಯವ್ರು ಪಟಾಕಿ ಹೊಡಿಬೇಕಾದ್ರೆ ನಾವು ಹೊಡೆದ್ರೆ ಒಂಥರ ಚೆನ್ನಾಗಿರ್ತೈತೆ. ಶಿವ ಈಗ ತಂದೈತೆ ಎಲ್ಲಪ್ಪಿ. ನಾವು ಹೋದ ವರ್ಷ ಇಲ್ಲೆಲ್ಲ ಹೊಡೆದಿದ್ದು, ಈ ವರ್ಷ ಒಂದು ಮೂಲೆಗೆ ಹೋಗ್ಬೇಕಾಗ್ತೈತೆ. ಒಂದು ಧೈರ್ಯವಾಗಿ ಬರ್ತಾವನೆ, ಗಡಗಡ ನಡುಕ್ತೀಯ ಟಾಮು ಈಗ ಒಂದು ಸೆಕೆಂಡಲ್ಲಿ.
ನೋ ವೇ, ಚಾನ್ಸೇ ಇಲ್ಲ.
ಎಲ್ಲಿಂದ ಸ್ಟಾರ್ಟ್ ಮಾಡುವ?
ಫಸ್ಟ್ ಇವತ್ತು.
ಓಕೆ, ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಫ್ರೆಂಡ್ಸ್. ಚಿಕ್ಕ ವಯಸ್ಸಿಂದ ಇದೊಂದೇ ಫ್ರೆಂಡ್ಸ್ ನಮ್ಮ ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಿದ್ದು. ಯಾಕೆ ಇದೊಂದೇ ಕೊಡ್ತಿದ್ರು ಚಿಕ್ಕ ವಯಸ್ಸಲ್ಲಿ ಅಂದರೆ, ಅದು ನಮ್ಮ ಮೇಲೆ ಪ್ರೀತಿಯಿಂದಾನೆ. ಪಟಾಕಿ ಹೊಡಿಬೇಕಾದ್ರೆ ದೊಡ್ಡದೇನಾದರೂ ಹೊಡೆದ್ಬಿಟ್ಟು ಕಣ್ಣೋ ಕಿವಿನೋ ಕಣ್ಣೋ ಬಾಯೋ ಏನಾರ ಒಂದು ಹೆಚ್ಚು ಕಡಿಮೆ ಆದರೆ ಯಾರು ಕಟ್ಕೋತಾರೆ ಅಂತ ದೊಡ್ಡವ್ರ ಟೆನ್ಷನು.
ಹ್ಞೂ
ನಮ್ಮನೇಲಂತೂ ಎಕ್ಸ್ಟ್ರಾ ಟೆನ್ಷನು. ಇಷ್ಟು ವಿಕಾರವಾಗಿದ್ದೇ ಯಾರೂ ಕಟ್ಕೊಳಕ್ಕೆ ರೆಡಿ ಇಲ್ಲ, ಇನ್ನೂ ವಿಕಾರ ಆದರೆ ಹೆಂಗೆ ಕತೆ ಅಂತ. ಆಗಲ್ಲ ಆಗಲ್ಲ.
ಹಂಗೆ ಹಿಡ್ಕೊಳ್ಳಿ ಒಟ್ಟಲ್ಲಿ.
ಏನು ಸೌಂಡೇ ಇಲ್ಲ, ಎಲ್ಲರೂ ಯಾಕೆ ಇಷ್ಟೊತ್ತಿಗೆ ಮಲಗವ್ರೆ ಅಂತ. ಫ್ರೆಂಡ್ಸ್ ಸುರ್ಸುರು ಬತ್ತೆ ಹತ್ತಾ ಇಲ್ಲ, ಇದು ಹಚ್ತಾ ಇದ್ದೀವಿ ನಾವು ಇವಾಗ. ನೋಡೋಣ ಚೆನ್ನಾಗಿ ಬರ್ತೈತೋ ಇಲ್ಲ. ಹೋದ ವರ್ಷ ಎಲ್ಲ ಹೋಗ್ಬಿಟ್ಟಿತ್ತು. ನಮ್ಮ ಮನೆ ಹತ್ರ ಹಚ್ಚಿದ್ರೇನೆ ಆಗಿರ್ತಿತ್ತು.
ಕ್ಯಾಮ್ರಾದ
ಯಾರೋ ಆ ಬೀದಿನಲ್ಲಿ ಪಟಾಕಿ ಹೊಡಿತವ್ರೆ, ನನ್ನ ಫ್ರೆಂಡ್ಸೇ ಇರಬೇಕು. ವಾವ್, ಆ ಹಾ <laughs> ಅವ್ವ ಪಪ್ಪಿ ಪಟಾಕಿ ಎಲ್ಲ ಅಲ್ಲಿ ಇಟ್ಬಿಟ್ಟು ಹಚ್ತಾ ಇದೆಯಾ? ಏನ್ ಗುಂಡಿಗೆ ಐತೆ. ತಾವು ಓಡೋಗ್ಬಿಟ್ಟ. ನಾನು ಹಚ್ಚಲಾ? ಇಂಥದ್ದೆಲ್ಲ ಚಿಕ್ಕ ವಯಸ್ಸಲ್ಲೇ ಹರಿದು ಕುಡ್ದಿದ್ದೀನಿ. ಇದ್ಯಾವ ಲೆಕ್ಕ ತಗೋ. ನನಗೆ ಸಖತ್ ಇಷ್ಟ ಫ್ರೆಂಡ್ಸ್, ನಾನು ಎದುರ್ಕೊಳ್ಳಲ್ಲ ಇದಕ್ಕೆ ಮಾತ್ರ. ಆದರೆ ಸ್ವಲ್ಪ ಗಡಗಡ ಅಷ್ಟೆ.
ಏನಾಗಲ್ಲ ತಾಕಲಿ.
ಇದು ಸ್ವಲ್ಪ ಲೇಟಾಗಿ ಅಂಟ್ಕೋತಿತ್ತಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ.
ಇದು ಕೈಯಲ್ಲಿ ಹಚ್ಚಿ ಹಚ್ಚಿಲ್ಲ.
ಏಯ್ ಅಯ್ಯ, ಡಮ್ ಅಂತಿದ್ದು ಹೇಳೋರು.
ಏಯ್ ಓ, ನೀನು ಯಾಕ ಹೊಡ್ಕೋ ನನಗೇನು ಹಂಗೆ ಹಾಕ್ಬೇಕು ಅಂದ ಕಡೆ ಚಲ.
ಸುಮ್ಮನೆ ಅಂದೆ.
ಹಚ್ಕೊ, ನನಗೇನಿಲ್ಲ.
ಓ, ಇಷ್ಟು ಭಯ ಇದ್ಮೇಲೆ ಪಟಾಕಿ ಹೊಡಿ ಹತ್ರ ಬರ್ಬೇಡಪ್ಪಿ, ಮನೆ ಮಲಿಕ ಹೋಗೋ ಬೆಚ್ಚಿಗೆ. ಇದೆಲ್ಲ ನಮ್ಮ ರೇಂಜಿಗೆ ಸೆಟ್ ಆಗಲ್ಲ ಫ್ರೆಂಡ್ಸ್. ದೊಡ್ಡದು ಎತ್ಕೋತೀನಿ ಅಪ್ಪಿ. ಇದ್ರ ಎಲ್ಲ ಹಾಕ್ತೀನಿ, ನೀನು ಎಲ್ಲಿ ಓಡಾಡಲ್ಲ ಹೇಳು, ಅಲ್ಲಿ ಹಾಕ್ತೀನಿ.
ಅಲ್ಲಿ ಯಾಕೆ?
ಬೆಳಗ್ಗೆವರೆಗೂ ಆ ಕಡೆ ಅಜ್ಜ ಹೇಳ್ಬೇಡ. ಇದು ಚಿಕ್ಕದು ಸರ ಪಟಾಕಿ ತಂದೈತೆ ಫ್ರೆಂಡ್ಸ್. ಈಗ ಇದನ್ನ ನಾನೇ ಹಚ್ತೀನಿ. ಇನ್ನು ದೊಡ್ಡದು ಉದ್ದ ಇರಬೇಕಿತ್ತು ಗೇಟ್ ತನಕ.
ಎಲ್ಲಾರು ಗಿಡ ಪಡ್ಕೊಂಡದ ಕಣ, ಅದು ಬೇರೆ.
ನಮ್ಮ ಅಪ್ಪಂದು ಜಾಗ ಅನ್ನೋ ಥರ ಆಡ್ತಿದ್ದೀನಿ. ಏನಾರು ಡ್ಯಾಮೇಜ್ ಆಗ್ತಿದೆ ನೋಡಪ್ಪ ಸುತ್ತಮುತ್ತ.
ಅಲ್ಲಿ ಹೊರಬಿಡಪ್ಪ ಅಲ್ಲಿ.
ಮೊದ್ಲಾಗಿದ್ರೆ ಒಂಥರ, ಇವಾಗ ಕ್ಯಾಮ್ರಾ ಸಮೇತ ಐತೆ ಸಿಕ್ಕಾಕೋತೀನಿ ಮನೆ ಹತ್ರ.
ಅಲ್ಲಿ ಅಲ್ಲಿ ಹೋಗ್ಬಿಡುವಪ್ಪ. ಹ್ಞೂ, ಅಲ್ಲಿ ಆ ಕಡೆ.
ಯಾವ ಕಡೆ?
ಆ ಕಡೆ.
ಕತ್ಲೆ ಅಲ್ಲ,
ಬೆಳಗ್ಗೆ ಹೊಡಿತೀಯಾ?
ಬೆಳಗ್ಗೆಲಿ ಪಟಾಕಿ ಹೊಡಿತಾರೆ
ಬೆಳಗ್ಗೆ ಹೊತ್ತಿ ಹತ್ಕೊ ಬಾ, ಅಲ್ಲಿಗೆ ಹೋಗುವ ಬೆಳಿಗ್ಗೆ ಆ ಕಡೆ.
ಬೆಳಗ್ಗೆಗ ಒಂದೇ ಒಂದು ದೊಡ್ಡ ಪಟಾಕಿ ಹೊಡೆದ್ಬಿಡ್ತೀನಿ.
ಹ್ಞೂ. ಹ್ಞೂ.
ಇಲ್ಲಿ ಫ್ರೆಂಡ್ಸ್, ಇದೇನಂತಾರಪ್ಪಿ, ಆಟಮ್ ಬಾಂಬ್.
ಕವರ್ ಹಾಕ್ಬಿಡು ಹಂಗೆ.
ನಮ್ಮ ರೇಂಜಿಗೆ ಇದೆ ಸರಿ. ಒಂದೇ ಒಂದು ಹೊಡೆದ್ಬಿಟ್ಟು ಜೋರಾಗಿ ಸೌಂಡ್ ಬರ್ತೈತೆ, ಕಿವಿ ಕಿತ್ತೋಗಂಗೆ. ಆಮೇಲೆ ಮನೆಗೆ ಹೊಡೋಗ್ಬಿಡೋಣ.
ಹಿಂಗೆ ಕೊಪ್.
ಬತ್ತಿ ಸ್ವಲ್ಪ ಕೀಳ್ಬೇಕು ತಾನೆ.
ಏಯ್, ಸಿರ್ರನ್ನು ಬಿಡ್ತದೆ, ಹಂಗೆ ಹಚ್ಚು.
ಓಡು ಓಡು. ವಾ, ಜಂಪ್ ಆಗಿ ಇಲ್ಲಿಗೆ ಬಂದೈತೆ. ಇನ್ನೊಂದು ಹಚ್ಬಿಡ್ಲಾ?
ಹಚ್ಬಿಡು.
ಕೈಯಲ್ಲಿ ಹಚ್ಬಿಟ್ಟೆ ಸಿಲಾ. ಓ, ನಮಗೆ ಕಾಂಪಿಟೇಷನಾ?
ಕೈ ಹಚ್ಬಿಡ್ತಾಳೆ ಅಲ್ಲಿ.
ಸಿಕ್ಕಾಪಟ್ಟೆ ಸೌಂಡ್ ಬರ್ತೈತೆ ಫ್ರೆಂಡ್ಸ್ ಆಟಮ್ ಬಾಂಬು. ಇನ್ನೂ ಲಕ್ಷ್ಮೀ ಪಟಾಕಿ ಬರ್ತೈತೆ ದೊಡ್ಡದು, ಅದು ಇದ್ದು ಸೌಂಡ್ ಬರ್ತೈತೆ. ಹೋದ ವರ್ಷ ಅದೆಲ್ಲ ತಂದಿದ್ವಿ. ಶಿವ ಸಾಕು ಅಂತೈತೆ ಫ್ರೆಂಡ್ಸ್. ಗಡಗಡ ಫ್ರೆಂಡ್ಸ್, ಫುಲ್ಲು ಭಯ.
ಇದು ಹಚ್ಚಿದ್ರೆ ಮಿಸ್ ಅದೇ ಅದಕ್ಕೆ.
ಮೆಸ್ ಆಯ್ತಾ? ಹಾಂ ಹೌದು ಫ್ರೆಂಡ್ಸ್, ಫುಲ್ಲು ಪ್ಲಾಸ್ಟಿಕ್ ಅವಿವೈತೆ. ಹೋದ ವರ್ಷ ಏನೂ ಇರಲಿಲ್ಲ, ಈ ವರ್ಷ ಓನರ್ ಏನೇನೋ ಮಾಡಿಸ್ಬಿಟ್ಟವ್ರೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಾವು ನಾಳೆ ಬೆಳಗ್ಗೆ ಆ ಕಡೆ ಹೋಗ್ಬಿಡೋಣ. ಏನೂ ಇಲ್ಲ ಆ ಕಡೆ ಅದು ಇದು. ಪ್ಲೀಸ್ ಪ್ಲೀಸ್ ನೀನೊಂದೇ ಒಂದು ಹಚ್ಚು. ಫುಲ್ಲು ಗಡಗಡ. ಸಮಾಧಾನ ಆಯಿತು. ಮ್ಯಾಕ್ಸಿಮಮ್ 1 ಅವರ್ ಆದರೂ ಪಟಾಕಿ ಹೊಡಿಬೇಕು ಫ್ರೆಂಡ್ಸ್, ಆಗಲೇ ಅನ್ಸೋದು ಫೀಲು ದೀಪಾವಳಿ ಅಂತ. ಶಿವ ಎಲ್ಲ ಹಾಳು ಮಾಡ್ತೈತೆ. ಸೌಂಡು ಬೇಡ, ಬಾ ಬಾ ಬಾ, ಅಲ್ಲೈತೆ, ಅದು ಅಂಟ್ಕೋತೈತೆ, ಇದು ಅಂಟ್ಕೋತೈತೆ. ನಾನೇನು ಊರೇ ಅಂಟ್ಸೋಳಂಗೆ ಕಾಣಿಸ್ತೀನ ಫ್ರೆಂಡ್ಸ್ ಶಿವ ಕಣ್ಣಿಗೆ?
ಹೋಗ್ಲಿ ಬಿಡಿ ಫ್ರೆಂಡ್ಸ್, ಬೆಳಗ್ಗೆಗೆ ಆ ಕಡೆ ಹೋಗ್ತೀವಿ ನಾಳೆ, ಅಲ್ಲೇ ಹೊಡೆದ್ಬಿಟ್ಟು ಫುಲ್ ಆಸೆ ಎಲ್ಲ ತೀರ್ಸ್ಕೊಂಡು ಬರ್ತೀವಿ. ಕ್ಯಾಮ್ರಾ ಐತೆ, ಏನಾರ ಅಂಟು ಗಿಂಟ್ಕೊಂಡ್ರೆ ಆಮೇಲೆ ಡೈರೆಕ್ಟಾಗಿ ಸಿಕ್ಕಾಕೋತೀವಿ.
ಮೆಸ್ಸು ಮೆಸ್ ಬೇರೆ ಅದಲ್ಲ.
ಮೆಸ್ಸೆಲ್ಲ ಹಾಕ್ಬಿಟ್ಟವ್ರೆ ಫ್ರೆಂಡ್ಸ್ ಎಲ್ಲ.